ಹಲೋ ಗೈಸ್, ಗೆದ್ದು ಚರಿತ್ರೆ ನಿರ್ಮಿಸಿದ ಟೀಮ್ ಇಂಡಿಯಾ. ಇನ್ನು ಅಫ್ಘಾನ್ ವಿರುದ್ಧ 2nd T20 ಪಂದ್ಯದಲ್ಲಿ ನಮ್ಮ ಟೀಮ್ ಇಂಡಿಯಾ ಆರ್ಭಟ ಶುರುವಾಗಿದೆ. ಹೀಗಾಗಿ ನಾವು 2-0 ಇಂದ ಅಫ್ಘಾನ್ ವಿರುದ್ಧ ಸರಣಿ ಗೆದ್ವಿ. ಅದು ಇಂದೋರ್ನ ಹೋಳ್ಕರ್ ಕ್ರೀಡಾಂಗಣದಲ್ಲಿ ಟೀಮ್ ಇಂಡಿಯಾ ಅಬ್ಬರಕ್ಕೆ ಅಫ್ಘಾನ್ನ ತಂಡ ಆಗಿದೆ ಅಂತ ಹೇಳ್ಬೋದು. ಮೊದಲಿಗೆ ಟಾಸ್ ಗೆದ್ದಂತಹ ಟೀಮ್ ಇಂಡಿಯಾ ನಾಯಕ Rohit sharma ಬಾಲಿಂಗ್ ತೆಗೆದುಕೊಂಡರು. ಅದೇ ರೀತಿಯಾಗಿ ಬ್ಯಾಟಿಂಗ್ ಮಾಡಿದ ಅಫ್ಘಾನ್ ತಂಡ ನಿಗದಿತ 20 ಓವರ್ಗೆ 172 ರನ್ಗೆ ಆಲ್ಔಟ್ ಆಯಿತು. ಇನ್ನು ಅಫ್ಘಾನ್ ತಂಡದ ಪರ ಗುಲ್ಬುದ್ದೀನ್ ನಯೀಬ್ ಅವರು 57 ರನ್ ಬಾರಿಸಿದರೆ, ಇನ್ನು ನಜೀಬುಲ್ಲಾ ಜದ್ರಾನ್ 23, ಮುಜೀಬುರ್ ರೆಹಮಾನ್ 21 ರನ್ ಬಾರಿಸಿದರು. ಟೀಮ್ ಇಂಡಿಯಾ ಪರ ಅರ್ಷದೀಪ್ ಅವರು 4 ಓವರ್ ಬೌಲ್ ಮಾಡಿ 32 ರನ್ಗೆ 3 ವಿಕೆಟ್ ಪಡೆದರೆ, axar patel 4 ಓವರ್ ಬೌಲ್ ಮಾಡಿ 17 ರನ್ಗೆ 2 ವಿಕೆಟ್ ಪಡೆದರು. ರವಿ ಬಿಷ್ಣೋಯ್ ಕೂಡ 4 ಓವರ್ ಬೌಲ್ ಮಾಡಿ 39 ರನ್ ನೀಡಿ ದುಬಾರಿ ಆದರು. ಬಟ್ 2 ವಿಕೆಟ್ ಇಲ್ಲಿ ಪಡೆದಿದ್ದಾರೆ. ಇನ್ನು 173 ರನ್ಗಳ ಗುರಿ ಬೆನ್ನತ್ತಿದ ಟೀಮ್ ಇಂಡಿಯಾ 15.4 ಓವರ್ಗೆ 4 ವಿಕೆಟ್ ಕಳೆದುಕೊಂಡು ಈ ಒಂದು ಗುರಿಯನ್ನು ಚೇಂಜ್ ಮಾಡಿದೆ. ಟೀಮ್ ಇಂಡಿಯಾ ಪರ ಯಶಸ್ವಿ ಜೈಸ್ವಾಲ್ ಅವರು ಕೇವಲ 34 ಬಾಲ್ಗೆ 68 ರನ್ ಹೊಡೆದರೆ, Shivam dube 32 ಬಾಲ್ಗೆ ಅಜೇಯ 63 ರನ್ ಗಳಿಸಿ ಟೀಮ್ ಇಂಡಿಯಾವನ್ನು ಗೆಲುವಿನ ದಡ ಸೇರಿಸಿದರು. ಕೊನೆಯದಾಗಿ ವಿರಾಟ್ ಕೊಹ್ಲಿ ಕೂಡ 16 ಬಾಲ್ಗೆ 29 ರನ್ ಗಳಿಸಿ ಆಡಿದರು. ಇನ್ನು ಅಫ್ಘಾನ್ ತಂಡದ ಪರ ಜನ್ನತ್ ಅವರು 2 ವಿಕೆಟ್ ಪಡೆದರೆ, ಫರೂಕಿ 1, ನವೀನ್ ಉಲ್ ಹಕ್ 1 ವಿಕೆಟ್ ಪಡೆದರು. ಹೀಗಾಗಿ ನಮ್ಮ ಟೀಮ್ ಇಂಡಿಯಾ ಈ ಒಂದು ಪಂದ್ಯವನ್ನು ಗೆದ್ದು ಈಗ ಇತಿಹಾಸ ನಿರ್ಮಿಸಿದೆ. ಅಂದರೆ ಸರಣಿಯನ್ನು ನಾವು ಈಗ ಅಫ್ಘಾನ್ ವಿರುದ್ಧ ಗೆದ್ವಿ. ವೀಕ್ಷಕರೇ, ಇದಾಗಿತ್ತು ಇವತ್ತಿನ ವಿಡಿಯೋ. ಗೆದ್ದು ಚರಿತ್ರೆ ನಿರ್ಮಿಸಿದ ಟೀಮ್ ಇಂಡಿಯಾ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಫಾಲೋ ಮಾಡಿ. Thank you.